ಘಟನೆ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಬ್ಲಾಸ್ಟ್ ಆಗಿದೆ ಅಂತೇಳಿ ಏನು ವಾಸನೆ ಇಲ್ಲ ಅಲ್ಲಿ ಬ್ಲಾಸ್ಟ್ ಆಗಿರ್ಬೋದು ಸಿಲಿಂಡರ್ ಬ್ಲಾಸ್ಟ್ ಆಗಿರ್ಬೋದು ಪೊಲೀಸ್ನವರ ವರದಿ ಮತ್ತೆ ಬಿಬಿಎಂಪಿಯವರು ವರದಿ ಇಲ್ಲಿ ಇದು ಒಂದು ವರಾಂಡ ಚಿಕ್ಕ ಚಿಕ್ಕ ಮನೆಗಳಿದ್ದಾರೆ ಸಣ್ಣ ಸಣ್ಣ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ ಇಮಿಡಿಯೇಟ್ ಆಗಿ ಮಹೇಶ್ವರರಾವ್ ಹೇಳಿದ್ದೀನಿ ಫುಡ್ ಲವನ್ನೆಲ್ಲ ರಿಪೇರಿ ಮಾಡ್ಕೊಡಬೇಕು ಮನೆಗಳನ್ನ ಮನೆಗಳನ್ನೆಲ್ಲ ರಿಪೇರಿ ಮಾಡಬೇಕು ಮತ್ತೆ ಯಾರ್ಯಾರು ಇಂಜೂರ್ಡ್ ಆಗಿದ್ದಾರೆ ಸುಮಾರು ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಂದು ಡೆತ್ ಆಗಿದೆ ಹತ್ತು ವರ್ಷದ್ದು ಅದು ಪಕ್ಕದ ಮನೆ ಅಯವಿಟ್ಟು ಪಕ್ಕದ ಮನೆ ಇಲ್ಲಿ ಕಸ್ತೂರಮ್ಮ ಅಂತಕ್ಕಂಥವ್ರು ಮನೆ ಅವನ ಗಂಡೇಶ ಏ ಅಯ್ಯಪ್ಪ ಕಸ್ತೂರಮ್ಮ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಇದ್ದಾರೆ ಇವ್ರಿಗೆ ಬರ್ನ್ ಆಗಿದೆ ಬರ್ನ್ ನರಸಮ್ಮ ಸಂಜಯ್ ಗಾಂಧಿ ಐವತ್ತು ವರ್ಷ ಸಬ್ರೀನಾ ಬಾನು ಮೂವತ್ತೈದು ವರ್ಷ ಸಂಜಯ್ ಗಾಂಧಿ ಮುಬಾರಕ್ ಅನ್ನೋರು ಸತ್ತೋಗಿರೋರು ಮುಬಾರಕ್ ಅಂತಕ್ಕಂಥವ್ರು ಸತ್ತೋಗಿರೋರು ಸಂಜಯ್ ಗಾಂಧಿ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಅಲ್ಲಿ ಸತ್ತೋಗಿರೋರು ಪಾತಿಮಾ ಸಂಜಯ್ ಗಾಂಧಿ ಕಯಾಲ ಕಯಾಲ ಇಂದಿರಾ ಗಾಂಧಿ ಆಸ್ಪತ್ರೆ ಸುಬ್ರಹ್ಮಣಿ ಅರವತ್ತೆರಡು ವರ್ಷ ಅಂಗಡಿ ಆಸ್ಪತ್ರೆ ಶೇಖಾ ನಜೀದುಲ್ಲಾ ಮೂವತ್ತೇಳು ವರ್ಷ ನಿಮಾನ್ಸ್ ಆಸ್ಪತ್ರೆ ಪ್ರಮೀಳಾ ಮೂವತ್ತೆಂಟು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ರಾಜೇಶ್ ನಲ್ವತ್ತು ವರ್ಷ ಸಂಜಯ್ ಗಾಂಧಿ ಆಸ್ಪತ್ರೆ ಸೊ ಒಟ್ಟು ಹತ್ತು ಜನ ಒಬ್ಬರು ಸತ್ತೋಗಿದ್ದಾರೆ ಒಂಬತ್ತು ಜನ ಇಂಜೂರ್ಡ್ ಆಗಿದ್ದಾರೆ ಒಬ್ಬರು ಮುಬಾರಕನವರು ಸತ್ತೋಗಿದ್ದಾರೆ ಅವರಿಗೆ ಅವ್ರ ಮನೆ ಕುಟುಂಬದವರಿಗೆ ಮುಬಾರಕ ಸತ್ತು ಅವ್ರ ಕುಟುಂಬದವರಿಗೆ ಐದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಡ್ತೀವಿ ಗಾಯಾಳುಗಳಿಗೆ ಎಲ್ಲ ನಾವೇ ಅದ ಚಿಕಿತ್ಸೆ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಒಂದು ಮತ್ತೆ ಆ ಬರ್ನಾಗಿದೆಯಲ್ಲ ಅವಳದು ಕೂಡ ಅವೆಲ್ಲ ಪೂರ ಖರ್ಚೆಲ್ಲ ನಾವೇ ನೋಡ್ಕೋತೀವಿ ಕಷ್ಟೂರಮ್ಮ ಅಂತ ಮನೆಯವಳು ಸೊ ಅದು ಪಕ್ಕದ ಮನೆಗಳೆಲ್ಲ ಒಂದು ಹದಿನಾಲ್ಕು ಮನೆಗಳು ಹದಿಮೂರು ಮನೆಗಳು ಹದಿಮೂರು ಮನೆಗಳು ಡ್ಯಾಮೇಜ್ ಆಗಿದೆ ಅದರ ಕೂಡಲೇ ಮಾಡಿ ಅದನ್ನ ಮಾಡಿಸ್ಕೊಡ್ತಕ್ಕಂಥ ಕೆಲಸ ಬಿದ್ದೋಗಿರೋ ಮನೆಗಳನ್ನೆಲ್ಲ ಇಂಜುರಿ ಆಗಿದೆ ಮೂವತ್ತು ಪರ್ಸೆಂಟ್ ಆಗಿದೆ ಬದುಕ್ತಕ್ಕಂಥ ಸಾಧ್ಯತೆ ಇದೆ ಘಟನೆಗೆ ಕಾರಣ ಏನ್ ಈಗ ಫೋರೆನ್ಸಿಕ್ ಡಿಪಾರ್ಟ್ಮೆಂಟ್ ಅವರು ಫೈನಾನ್ಸ್ ಆಮೇಲೆ ಇವರು ಫೈರ್ ಡಿಪಾರ್ಟ್ಮೆಂಟ್ ಅವರು ಆಮೇಲೆ ಎಸ್ ಡಿ ಆರ್ಮೆಂಟ್ ಕೂಡ ನೋಡ್ತಾ ಇದ್ದಾರೆ ಆ ಡೆಬ್ರಿ ಎಲ್ಲ ಕ್ಲಿಯರ್ ಆದ ಮೇಲೆ ಗೊತ್ತಾಗುತ್ತೆ ಡೆಬ್ರಿ ಸಿ ಎಲ್ಲ ಬಿದ್ದು ಆ ಡೆಬ್ರಿ ಎಲ್ಲ ಕ್ಲಿಯರ್ ಆದ ಮೇಲೆ ಇವರು ಏನು ಒಪಿನಿಯನ್ ಕೊಡ್ತಾರೆ ಅದ್ರ ಮೇಲೆ ಈಗ ಮೇಲ್ನೋಟಕ್ಕೆ ಸಿಲಿಂಡರ್ ಬ್ಲಾಸ್ಟ್ ಆಗಿದೆ ಅಂತಕ್ಕಂಥದ್ದು ಗೊತ್ತಾಗಿದೆ ಹೌದಪ್ಪ ಕಟ್ಸ್ಕೊಡೋದು ರಿಪೇರಿ